ಜೊಲ್ಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೊಲ್ಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು, ಎದಿ ಎದಿ ಹೊಡ್ಕೊಲಕತ್ತಳು.
ಹ್ಮ್.
ಓಡ್ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ.
ಏನಂತ ಹೇಳಿ?
ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದಾವು, ಆ ಹೊಲಸು ಮುದುಕನ ಜೊಲ್ಲ ಯಾಕ ತೊಳ್ಳಿಕತ್ತಿದಿ ಮಗನ ಅಂತೇಳಿ ತಾಯಿ.
ಹಾ. ಹೌದು. ಸೌಂಡ್ ಬಿಡು, ಸೌಂಡ್.
ಹುಟ್ಟು ಬಿಡೋಣ, ಹುಟ್ಟು ಬಿಡು. ಘೋರವೇನ ಚರಣ ದೂರ ಆಗತ್ತ ನಿಮ್ಮಯ ಮರಣ ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗತನವಾರ ಕರುಣ.
ನಷ್ಟ ಮಾಡಿದರ ಗುರು
ಭಕ್ತಿಲ್ಯಾಗಿಡಬೇಕು ಗುರುವಿನ
ಚರಣ
ದೂರಾಗತ್ತದ
ನಿಮ್ಮಯ ಮರಣ
ಅಷ್ಟಮದ ಸುಟ್ಟು ನಷ್ಟ ಮಾಡಿದರ ಗುರು ಆಗತನವಾರ ಕರುಣ.
ಬೇಕ ಗುರುವಿನ ಚರಣ ದೂರಾಗತ್ತದ ಜನನ ಮರಣ ಸುಟ್ಟ ನಷ್ಟ ಮಾಡಿದರ ಆಗ್ತನವರ ಕರಣ.
ಏ ದಿನ ಒಬ್ಬ ಮನುಷ್ಯರದು ಮುರಿತಿದ್ದ ಗೋಣ ವಾಲ್ಮೀಕಿ ಋಷಿಗಳದು
ಕೋಣ ಕಳೆದ ನಾಡಿತ ಹೈರಾಣ
ಅರವಿನಿಲ್ದೆ ಗುರುವಿನ ಸೇವೆ
ಸೇವೆ ಮಾಡಿ ಮುಂದ
ಬರದಿಟ್ಟು ರಾಮಾಯಣ.
ಗುರುವಿನ ಚರಣ ಘೋರಾಗತದ ಜನನ ಮರಣ ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಘೋರ ಆಗ್ತಾನವರ ಕರಣ.
ಏ ಕಲ್ಯಾಣ ಪಟ್ಟಣದಾಗ ಕೋಲುಕೊಬ್ಬ
ಶರಣ
ಮಂತ್ರಿ ಸ್ಥಾನಕ್ಕಿದ್ದ
ಕಿದ್ದಾನ ಬಸವನ
ಶಾಂತಿ ತಾಳಲಿಲ್ಲ ಕ್ರಾಂತಿಯಾಗಿ
ಯಾಗಿ ಹೋಯ್ತ
ಕಲ್ಯಾಣ ಪಟ್ಟಣ.
ಭಕ್ತಿಲ ಎಡಬೇಕ ಗುರುವಿನ ಚರಣ ದೂರಾಗತದ ಜನ ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗ್ತಾನವರ ಕರಣ.
ಓ ಹೋ ಹೋ ಹೋ
ಕಲ್ಯಾಣ ಪಟ್ಟಣದಾಗ ಕೋಲುಕೊಬ್ಬ
ಶರಣ
ಮಂತ್ರಿ ಸ್ಥಾನಕ್ಕಿದ್ದ
ಕಿದ್ದಾನ ಬಸವನ
ಶಾಂತಿ ತಾಳಲಿಲ್ಲ ಕ್ರಾಂತಿಯಾಗಿ ಕಲ್ಯಾಣ ಪಟ್ಟಣ.
ಯಾಗಿ ಹೋಯ್ತ
ಭಕ್ತಿಲ ಎಡಬೇಕ ಗುರುವಿನ ಚರಣ ದೂರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರ ಆಗ್ತಾನವರ ಕರಣ.
ಕನಕದಾಸ ಭಕ್ತಿ ಒಳಗ
ಪ್ರವೀಣ
ಹರಿಯ ನಾಮದ ಮ್ಯಾಲ
ಇಟ್ಟಿದ್ದ ಪ್ರಾಣ
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ.
ಗುರುವಿನ ಚರಣ ದೂರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರ ಆಗ್ತಾನವರ ಕರಣ.
ಏ ಕನಕದಾಸ ಭಕ್ತಿ ಒಳಗ
ಪ್ರವೀಣ
ಹರಿಯ ನಾಮದ ಮ್ಯಾಲ
ಎಟ್ಟಿದ ಪ್ರಾಣ
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ.
ಕೈ ಹಿಡಿದ ಓ ಹೋ ಹೋ ಹೋ
ಗುರುವಿನ ಚರಣ ದೂರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರ ಆಗ್ತಾನವರ ಕರುಣ.
ಏ ಸಿದ್ಧರ ಮನ ಭಕ್ತಿ ನೋಡಿ
ಮಾಡಿದ ಕ್ಷಣ
ನೆವಣಿ ಹೊಲದಾಗ ಗೋರು
ಕೊಟ್ಟ ದರ್ಶನ
ಕಮರಿ ಪಾಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ಎತ್ತುಕೊಂಡ
ದೂರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರಾಗ ಆಗ್ತಾನವರ ಕರುಣ.
ಏ ಸಿದ್ಧರ ಮನ ಭಕ್ತಿ ನೋಡಿ
ಮಾಡಿದ ಕ್ಷಣ
ನೆವಣಿ ಹೊಲದಾಗ ಗೋರು
ಕೊಟ್ಟ ದರ್ಶನ
ಕಮರಿ ಪಾಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ದೂರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರಾಗ ಆಗ್ತಾನವರ ಕರುಣ.
ಏ ಬೇಡಾರ ಕಣ್ಣಪ್ಪನ ಕೈಯೋಳು ಶಿವಲಿಂಗದ ಗೆದ್ದೆ
ಏಳು ಬಾಣ ಹತ್ತನ ಕಣ್ಣ
ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯನ ಮೊಕ್ಕಣ್ಣ.
ಕರ್ಣ
ಬೇಡಾರ ಕಣ್ಣಪ್ಪನ ಕೈಯೋಳು ಶಿವಲಿಂಗದ ಗೆದ್ದೆ ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯಾನ ಮೊಕ್ಕಣ್ಣ.
ಏಳು ಬಾಣ ಹತ್ತನ ಕಣ್ಣ
ವಾನಭಾಗ್ಯದೊಳಗಾಡಿನೊಳಗವ ಹಾಗನ ಮಕ್ಕಳ
ತೆರದ ನಿಂತ ಗುರು ಒಗ್ಗಾರ ಗಣ
ಶಿಷ್ಯಗ ಬೇಡಾನ ಹುಲಿ ಹಾಲ ಗಿಣ್ಣ.
ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮೈಕ್ವಾರ ಮಾಳಣ್ಣ.
ಗುರುವ ಕಾರಗಣ್ಣ ಹೆಚ್ಚಾಗ ಬೇಡನ ಹುಲಿಯಾಲಗಣ್ಣ ವಚನ ಕೊಟ್ಟ ಗುರು ಹುಲಿಯಾಲ ಹುಣಸಾನ ಮೈಕರ ಮಾಳ.
ತೆರದ ನಿಂತ ಗುರು ಒಗ್ಗಾರ ಗಣ
ಶಿಷ್ಯಗ ಬೇಡಾನ ಹುಲಿ ಹಾಲ ಗಿಣ್ಣ.
ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮೈಕ್ವಾರ ಮಾಳಣ್ಣ.
ಗುರುವ ಕಾರಗಣ್ಣ ಹೆಚ್ಚಾಗ ಬೇಡನ ಹುಲಿಯಾಲಗಣ್ಣ ವಚನ ಕೊಟ್ಟ ಗುರು ಹುಲಿಯಾಲ ಹುಣಸಾನ ಮೈಕರ ಮಾಳ.
ಏ ಅಫಜಲಪುರ ನಾವು
ಏ
ಹಲೋ ಹಲೋ
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ,
ಏನ್ ಹೇಳ್ತಾರಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಬಾಳಿಲ್ಲ. ಹೌದಪ್ಪ ಹೌದು, ಹೇಳ್ಯಾರಲ್ರಿ. ಇದೇ ಮಾತು ಯಾಕೆ ಹೇಳಿದ್ರು?
ಹಿಂಗ ಹೇಳಿದ್ರು ಅವರು.
ಹಾ ಹೇಳ್ಯಾರ ಅವರು.
ಹಿಂಗ ಯಾಕೆ ಹೇಳಿದ್ರು?
ಯಾಕೆ ಹೇಳಿದ್ರಪ್ಪ?
ಎಲ್ಲ ಬಲ್ಲವರು ಎಲ್ಲಾ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದು,
ಇವತ್ತಿನ ದಿವಸ ಮಹಾಲಕ್ಷ್ಮಿ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳೇ ನಡೀಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಸಲುವಾಗಿ ಹೇಳಿ. ಹೌದು ಹೌದು,
ಅವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಸಾಗಿ ಹೊಂಟಾವು.
ಸರಿಜೋಡಿ ಕಲಾವಂತರು ಏನು ಹಾಡ್ಯಾರ, ನಾವು ಏನು ಹಾಡಕತ್ತೀವಿ, ಈಗೇನು ಹಾಡಕತ್ತೀವಿ ಅನ್ನುವಂಥದ್ದು ಈಗಾಗಲೇ ನಿಮಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು ಹೌದು. ಹಾ,
ಇವತ್ತಿನ ದಿವಸ ಎಂಥ ಮಾತು ಹೇಳಬೇಕಾಗ್ಯದ ನಾವು,
ಎಂತ ಮಾತು ಹೇಳ್ಬೇಕಪ್ಪ?
ಆ ಎಂಥ ಮಾತು ಹೇಳಬೇಕಾಗ್ಯದ ಅಂತ ಕೇಳಿದ್ರ, ಜನರ ಮನಸ್ಸಿಗೆ ಮುಟ್ಟುವಂತ ಮಾತುಗಳನ್ನೇ ಇವತ್ತು ಈ ಸ್ಟೇಜ್ ಮ್ಯಾಲೆ ಹೇಳೋದೈತಿ.
ಹ್ಮ್, ಎಂತವ್ರಿ? ಹೌದು, ಜನರ ಮನಸ್ಸಿಗೆ ಮುಟ್ಟುವಂತ ಮಾತು ಹೇಳ್ಬೇಕಾಗ್ಯದ, ಕರೆ ಪೆಟ್ಟಾಗುವಂತ ಮಾತು ಹೇಳ್ಬಾರ್ದಪ್ಪ.
ಹೇಳಬಾರ್ದಾಗ್ಯದ.
ಹಾ,
ಆ ಗಂಡ ಹೆಂಡತಿಗೊಬ್ಬ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಮಗ ಹುಟ್ಟದ ಕೂಡ್ಲೇನೆ ತಾಯಿದ್ದಕ್ಕೆ ತೀರ್ಕೊಂಡ್ಳು.
ಹೌದು ಹೌದು,
ತಂದೆ ಆಜ್ಞಾದಾಗ ಮಗ ಬೆಳಿಲಿಕತ್ತ.
ಬೆಳಿಲಿಕತ್ತ.
ತಂದೆ ವಿಚಾರ ಮಾಡ್ತಾನ, ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶಿ ಮಗ ಐತಿ, ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸ್ಬೇಕಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ.
ಏನಂತ? ಹಾ, ಐತಿ. ಹೌದು, ಸಾಲಿಗೆ ಹಚ್ಚದ.
ಮಗ ಸಾಲಿ ಕಲಿತಿದ, ತಂದೆ ಬಡತನ ಪರಿಸ್ಥಿತಿ ಇತ್ತು, ಕೂಲಿ ನಾಲಿ ಮಾಡ್ತಿದ್ದ.
ಮಾಡ್ತಿದ್ದ.
ಯಾರು?
ಯಾರು?
ಅಪ್ಪ ತಂದೆ ತಂದೆ ಕೂಲಿ ನಾಲಿ ಮಾಡ್ತಿದ್ದ, ಮಗ ಸಾಲಿ ಕಲಿತಿದ್ದ.
ಹೌದು. ಹಾ. ಹೌದು ಹೌದು.
ನಾಗಣಸೂರು ಊರ ಒಳಗ ಹತ್ತನೇತೆ ಸಾಲಿ ಅಷ್ಟೇ ಇತ್ತು. ಅಲ್ಲಿ ತನ್ನ ಮಗ ಕಲಿತ, ಇಲ್ಲಿ ಊರನ ಸಾಲಿ ಮುಗೀತು.
ಮುಗೀತು.
ಅವಾಗ ಮಗ ಹೇಳ್ತಾನ, ಯಪ್ಪಾ ನಂದು ಇಲ್ಲಿ ಹತ್ತನೇ ತನ ಅಷ್ಟೇ ಸಾಲಿ ಅದ, ಹತ್ತನೇ ತನ ನಂದು ಟೆಂತ್ ಮುಗೀತು, ಮುಂದಿನ ಶಿಕ್ಷಣಕ್ಕಾಗಿ ನಾನು ಸೊಲ್ಲಾಪುರಕ್ಕೆ ಹೋಗ್ತೀನಿ ಅಂತ ಹೇಳ್ದ.
ಏನಂತ? ಹಾ. ಆದ. ಹೌದು. ಹೌದು, ಸೊಲ್ಲಾಪುರಕ್ಕೆ ಹೋಗ್ತೀನಂತ ಹೇಳ್ದ.
ತಂದೆ ವಿಚಾರ ಮಾಡ್ತಾನ, ಇಲ್ಲೇ ನಾಗಣಸೂರು ಒಳಗೆ ಕಲಿಸಬೇಕಾದ್ರೆ ನಾನು ಕೂಲಿ ನಾಲಿ ಮಾಡೀನಿ, ಮಗ ಸೊಲ್ಲಾಪುರಕ್ಕೆ ಹೋಗ್ತೀನಲ್ಲಕತ್ತನ, ಕಾಲೇಜ್ ಕಲಿತೀನಲ್ಲಕತ್ತನಲ್ಲಿ ರೊಕ್ಕ ಜಾಸ್ತಿ ಬೇಕು, ನಾನು ಹೆಂಗ ಮಾಡ್ಲಿ ಹೆಂಗ ಮಾಡ್ಲಿ ಅಂತೇಳಿ ವಿಚಾರ ಮಾಡಿ ಸಾವ್ಕಾರ ಮನೆಯಾಗ ತಂದಿ ದುಡ್ಲಿಕ್ ನಿತ್ತ.
ಏನಂತ? ಹೌದು. ಬೇಕು. ಮಾಡಿ ಹೌದು.
ಎಲ್ಲಿ
ಸಾವುಕಾರ ಮನ್ಯಾಗ
ದುಡ್ಲಿಕ್ ನಿತ್ತು ರೊಕ್ಕ ತಗೊಂಡು ಬಂದು ಸೊಲ್ಲಾಪುರದಾಗ ಕಾಲೇಜದಾಗ ಅಡ್ಮಿಷನ್ ಮಾಡಿ ಮಗನಿಗೆ ಸೊಲ್ಲಾಪುರದಾಗ ಸಾಲಿ ಕಲಿಸ್ತಿದ್ದ.
ಹೌದು, ಸಾಲಿ ಕಲಿಸ್ತಿದ್ದ.
ಮಗ ಸೊಲ್ಲಾಪುರದಾಗ ಸಾಲಿ ಕಲಿತಿದ್ದ, ತಂದೆ ನಾಗಣಸೂರ್ ಒಳಗ ದುಡಿತಿದ್ದ.
ಹಾ. ಹೌದು.
ಸೊಲ್ಲಾಪುರದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ನೌಕರಿ ಆಯ್ತು.
ಹೌದು, ದೊಡ್ಡ ನೌಕರಿ ಆಯ್ತು.
ನೌಕರಿ ಆಯ್ತು. ಮಗ ಫೋನ್ ಹಚ್ಚದ, ಯಪ್ಪಾ ಎಷ್ಟು ದಿವಸ ನಾನು ಸಲುವಾಗಿ ನೀನು ಕಷ್ಟಪಟ್ಟಿದ್ದಕ್ಕೂ ಪ್ರತಿಫಲ ಸಿಕ್ತು ಅಪ್ಪ, ನನಗೆ ದೊಡ್ಡ ನೌಕರಿ ಆಗ್ಯದಂದ ಮಗ.
ಏನಂತ ಹೇಳಿ? ಹ. ಹೌದು, ಹೇಳ್ದ.
ಅವಾಗ ತಂದೆಗೆ ಆನಂದ ಆಯ್ತು, ಆನಂದ ಆಯ್ತು.
ಆನಂದ ಆಯ್ತು. ಹೌದು.
ಅವಾಗ ಮಗ ಹೇಳ್ತಾನ ಒಂದು ಮಾತ, ಯಪ್ಪಾ ನೀ ಇವಾಗ ಆನಂದದಾಗಿದ್ದಿ, ಇವಾಗ ನೀನು ಖುಷಿ ಒಳಗದಿ.
ಏನ್ ಮಾತಾ? ಹ್ಮ್. ಹೌದು, ಆನಂದದೊಳಗಿದ್ದಿ. ಹೌದು.
ಇನ್ನ ಒಂದು ಮಾತು ಹೇಳ್ತೀನಪ್ಪ, ನನ್ನ ಮ್ಯಾಲ ಸಿಟ್ಟಿಗೆ ಬರಬಾರ್ದು ನೋಡು ಅಂತ ಹೇಳ್ದ.
ಹೌದು, ಏನಿನ ಒಂದು ಮಾತಾ?
ಇನ್ನ ಒಂದು ಮಾತು ಏನು ತಿಳಿ ತಂದಿ ಕೇಳ್ದ.
ಹೌದು.
ಅವಾಗ ಮಗ ಹೇಳ್ತಾನ, ಸೊಲ್ಲಾಪುರದಾಗ ಇದ್ದಿರ್ತಕ್ಕಂಥ ಮಗ, ಯಪ್ಪಾ ನಾನು ಇಲ್ಲೇ ಕಾಲೇಜ್ ಕಲಿಯುವಂತ ಸಮಯದೊಳಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ,
ಏನ್ ಹೇಳ್ತಾನಪ್ಪ? ಹ. ಹೌದು, ಮನಸ್ಸು ಮಾಡ್ಯಾದ.
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ, ಇಬ್ರು ಎಂಟು ದಿವಸ ನನ್ನ ಲಗ್ನ ಇಟ್ಟುಕೊಂಡಿವಪ್ಪ, ಲಗ್ನಕ್ಕೆ ಬರ್ಬೇಕಂತ ಹೇಳ್ದ.
ಹೌದು. ಹೌದು, ಹೇಳ್ದ.
ಮಗ ಇಂಥ ಕೆಲಸ ಮಾಡ್ಯಾನಂದ ಕೂಡಲೇ ತಂದಿಗೆ ಸಿಟ್ಟು ಬರ್ಲಿಲ್ಲ.
ಬರ್ಲಿಲ್ಲ.
ಅವಾಗ ಮಗನಿಗೆ ಹೇಳ್ತಾನ, ಯಪ್ಪಾ ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ, ಆ ಹುಡುಗಿ ನಿನಗೆ ಇಷ್ಟ ಆಗ್ಯದಂದ ಬಳಕ್ ಮುಗೀತು.
ಏನಂತ? ಹ. ಹೌದು. ಮುಗೀತು.
ಆ ಜೀವನ ಮಾಡವ ನೀನು, ಸಂಸಾರ ಮಾಡವ ನೀನು, ಆಕಿನ ಸಂಕಟ ಸಾಯಿವರೆಗೆ ಇರವ ನೀನು, ನಿನಗೆ ಇಷ್ಟ ಆಗ್ಯದಂದ ಬಳಕ್ ಮುಗೀತು.
ಹಾ. ಹೌದು ಹೌದು. ಹೌದು. ಹ್ಮ್.
ಎಂಟು ದಿವಸ ಆಗನ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳಿ ನಾಗಣಸೂರದಿಂದ ಅಕ್ಕಲಕೋಟಕ್ಕೆ, ಅಕ್ಕಲಕೋಟದಿಂದ ಸೊಲ್ಲಾಪುರಕ್ಕೆ ಲಗ್ನಕ್ಕೆ ಹೋದ.
ಹೋದ.
ಲಗ್ನ ಭಾರಿ ಆಯ್ತು.
ಹೌದು.
ಭಾರಿ ಆದ ಕೂಡಲೇ ತಂದು ಹೇಳ್ತಾನ, ಯಪ್ಪ ಲಗ್ನರೇ ಭಾರಿ ಆಯ್ತು, ನಾ ತಿರುಗಿ ನಾಗಣಸೂರಕ್ಕೆ ಹೋಗ್ತೀನಿ ಅಂತ ಹೇಳ್ದ.
ಏನ್ ಹೇಳ್ತಾನಪ್ಪ? ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ.
ಕಾಲಿಗೆ ಬಿದ್ದು ಏನಂತ?
ಕಾಲಿಗೆ ಬಿದ್ದತ್ತಾನ, ಯಪ್ಪ ನನಗ ಅವು ಇಲ್ಲ, ಅಪ್ಪ ಒಬ್ಬನೇ ಇದ್ದಿ ನೀನು, ಎಷ್ಟು ದಿವಸ ನನ್ನ ಸಲುವಾಗಿ ದುಡಿತಿದ್ದಿ ನೀನು, ಇನ್ನು ಮ್ಯಾಲೆ ಯಾರಿಗೋಸ್ಕರ ದುಡಿಬೇಕು?
ಹ. ಇಲ್ಲ. ಹೌದು. ಹ್ಮ್. ಹೌದು.
ಹಾ, ಅಕ್ಕ ಇಲ್ಲ, ತಂಗಿಲ್ಲ, ಅಣ್ಣಿಲ್ಲ, ತಮ್ಮಿಲ್ಲ, ಇರೋದು ಒಬ್ಬನೇ ಮಗ ಅದೀನಿ ನಾನು, ನನಗೆ ನೌಕರಿ ಆಗ್ಯದ, ಪಗಾರ ಬಾಳ ಬರ್ತಾದ,
ಹಾ. ಅದೇನಿ. ಹೌದು. ಹಾ.
ಪಗಾರ ಬಾಳ ಬರ್ತದ, ನನ್ನ ಮನೆಗೆ ನಡಿಯಪ್ಪ, ನೀ ಕೂತು ಊಟ ಮಾಡಕತ್ತಿ ಅಂದ ಮಗ.
ಹೌದು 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 ಹೇಳ್ದ.
ಅವಾಗ ತಂದೆತ್ತಾನ, ಏ ಮಗನ, ನಿನಗ ಪಗಾರ ಜಾಸ್ತಿ ಇದ್ದಿರ್ಬೇಕು, ಮನಿ ಇದ್ದಿರ್ಬೇಕು, ನಿನ್ನ ಮನಿ ಬ್ಯಾಡ, ನಿನ್ನ ಪಗಾರ ಬ್ಯಾಡ, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ ಮಗನ, ನಿನ್ನ ಈ ಶಕ್ತಿ ಹೋಗತ್ತನ್ನ ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಏನಂದ? ಹ್ಞೂ ಇದ್ದಿರ್ಬೇಕು. ಹೌದು. ಹ್ಞೂ ಐತಿ. ಹೌದು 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 ಹೇಳ್ದ.
ಯಪ್ಪ ಕಾಲು ಬೀಳ್ತೀನಿ, ನನ್ನ ಮನೆಗೆ ನಡಿಯತ್ತೇಳಿ ಅಳ್ಳಕತ್ತ ಮಗ.
ಹೌದು ಹೌದು ಹೌದು
ಅಂದ್ರು ಕೂಡ ತಂದೆ ನಿಂದಿರ್ಲಿಲ್ಲ. ನಾಗಣ ಸೂರ್ಕ ಬಂದು ಮತ್ತ ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ.
ಹೌದಪ್ಪ ಹೌದು.
ಮುಂದೆ ಸೊಲ್ಲಾಪುರದಾಗ ಸೊಲ್ಲಾಪುರದಾಗ ಇರ್ತಕ್ಕಂಥ ಮಗನಿಗೆ ವರ್ಷ ತುಂಬರದಾಗ ಒಂದು ಲಕ್ಷ್ಮಿ ಆಶೀರ್ವಾದದಿಂದ ಗಂಡಸ್ ಮಗ ಹುಟ್ಟಿ ಬತ್ತು.
ಹ್ಞೂ ಹೌದು, ಗಂಡಸ ಮಗ ಹುಟ್ಟಿ ಬಂದ.
ಗಂಡಸ್ ಮಗ ಹುಟ್ಟಿ ಬಂದು ಹತ್ತು ವರ್ಷದ ಮಾದ.
ಆದ.
ಹತ್ತು ವರ್ಷದ ಕೂಸು ಕೇಳ್ತದ ನೌಕರಿ ಮಾಡವನಿಗೆ, ಯಪ್ಪಾ ಆ ಇಚ್ಚಿ ಕಡಿನೂ ಮನಿ ಅದ, ಇಚ್ಚಿ ಕಡಿನೂ ಮನಿ ಅದ.
ಏನಂತ? ಹ್ಞೂ ಆದ.
ಆ ಮನ್ಯಾನವ್ರು ದಿನ ಒಂದು ಊರಿಗೆ ಹೋಗ್ತಾರ, ದಿನ ಒಂದು ಊರ್ ಮಂದಿ ಅವ್ರ ಮನಿಗೆ ಬರ್ತದ.
ಹೌದು ಬರ್ತಾರ.
ಯಪ್ಪ ನಮ್ಮ ಮನೆಗೆ ಇನ್ನೂ ವರ್ತನ ಯಾರನ್ನೇ ಬಂದಿಲ್ಲಲ್ಲ, ನಾವು ಇನ್ನೂ ವರ್ತನ ಯಾರ ಮನೆಗೂ ಹೋಗಿಲ್ಲಲ್ಲ, ನಮಗ ಮಂದಿ ಮಕ್ಕಳು ಅದಾರೋ, ನಾವೇನು ಪರದೇಶಿ ಇದ್ದೀವೋ ಅಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೂಸ.
ಹಾ ಹೌದು ಹೋಗಿಲ್ಲಲ್ಲ. ಹೌದು ಕೇಳ್ತು.
ಅವಾಗ ನೌಕರಿ ಮಾಡಪ್ಪ ತನ, ಯಪ್ಪ ನಾವು ಪರದೇಶಿಗಳಲ್ಲ, ಅನಾಥರಲ್ಲ, ನಾಗಣಸೂರ್ ಒಳಗ ನಮ್ಮ ಅಪ್ಪ ಅದಾನ, ಅಂದ್ರ ನಿನ್ನ ಮುತ್ತೆ ಅದಾನ.
ಏನಂದ್ರಿ? ಹಾ ಅಲ್ಲ. ಹೌದು. ಅದಾನ. ಹೌದು
ಈ ಮನಿಗೆ ಬಾ ಅಂತೇಳಿ ನಾ ಕಾಲ ಬಿದ್ದೀನಿ ಅಂದ್ರು ಕೂಡ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ, ನಾಯರಿ ಏನು ಮಾಡ್ಲಿ ಮಗನ ಅಂದ.
ಹೌದು ಹೌದು.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ, ಯಪ್ಪ ನಿಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ ಅಂತೇಳಿ ಚಿಂತೆ ಮಾಡ್ಲಕ್ ಹೋಗ್ಬೇಡ, ನಿಮ್ಮ ಅಪ್ಪಗೆ ಈ ಮನಿಗೆ ಕರೆಸ್ಕೋತೀನಿ, ಫೋನ್ ಹಚ್ಚಿ ಕೊಡುವಲಕತ್ತು.
ಏನ್ ಹೇಳ್ತು? ಹೋಗ್ಬೇಡ. ಹೌದು, ಹಚ್ಚ ಫೋನ್ ಅಂತ ಹೇಳ್ತು.
ಫೋನ್ ಹಚ್ಚದ.
ಹಾ
ಫೋನದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನಂತ ಹೇಳಿ?
ಮುತ್ಯ, ನಾ ನಿನ್ನ ಮೊಮ್ಮಗದೀನಿ, ಹತ್ತು ವರ್ಷದವಾಗಿನಿ, ನನಗ ನೋಡ್ಲಕ್ಕ ಯಾಕೆ ಬಂದಿಲ್ಲ ಮುತ್ಯ ನೀನು,
ಹಾ ಅದೇನೆ. ಹೌದು ಹೌದು ಹೌದು.
ಯಾಕೆ ಬಂದಿಲ್ಲ ನೀನು, ನನ್ನ ಮುಖ ನೋಡ್ಬೇಕಂತೇಳಿ ನಿನಗ ಅನಸ್ಲಿಲ್ವಾ, ನಿನಗ ಅನ್ಸಾಕತ್ತಿಲ್ವಾ ಮುತ್ಯ, ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತಾದ.
ಹಾ ಹೌದು ಹೌದು ಹೌದಾ? ಹಾ ಹೌದು
ಏನ್ರಿ ಆ ಕಡ್ರಿ ಕೂಗ್ ಹೊಡೆದ್ರಲ್ಲ, ಏನ್ ಮತ್ತೇನು ಮಲಾಗಿಲ್ಲ ಎಬ್ಬಿಸ್ತಾರ. ಮುತ್ಯ ನಿನ್ನ ಕೈ ತುತ್ತು ತಿನ್ನುವಂಗಾಗಲಕತ್ತಾದ, ನೀ ಬರತ್ತನ ನಾ ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ ಮುತ್ಯ ಅಲಕತ್ತು ಹತ್ತು ವರ್ಷದ ಮೊಮ್ಮಗ.
ಹೌದು ಹೌದು
ಅವಾಗ ಮುತ್ಯ ಮೊಮ್ಮಗನ ಮಾತು ಕೇಳಿ ತಳಮಳ ಆಗ್ಲಕತ್ತು.
ಹೌದು
ಮೊಮ್ಮಗ ಹಿಂಗ ಹಟ್ಟ ತೊಟ್ಟದ, ನಾ ಹೋಗತ್ತನ ಊಟ ಮಾಡಲ್ಲಕತ್ತದ, ನಾನು ಮೊಮ್ಮಗನ ಮುಖ ನೋಡ್ಬೇಕಂತ ಹೇಳಿ ನಾಗಣ ಸೂರದಿಂದ ಅಕ್ಕಲು ಕೊಟ್ಟು ಅಕ್ಕಲು ಕೊಟ್ಟದಿಂದ ಸೊಲ್ಲಾಪುರಕ್ಕೆ ಹೋಗಿ ಆ ಮೊಮ್ಮಗನ ಮುಂದ ಮುತ್ಯ ನಿತ್ತ.
ಹೌದು. ಹೋಗಿ
ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದ್ಯಾಡ್ಲಕತ್ತು.
ಹೌದು. ಮುತ್ತೆ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತೆ ಜಿಗಿದಾಡುದು.
ಇಬ್ಬರು ಜಿಗದ್ಯಾಳಕತ್ರ. ಇವ್ರು ಜಿಗದ್ಯಾಡೋದು ನೋಡಿ ಮನ್ಯಾಗ ನೌಕರಿ ಮಾಡೋವನಿಗಿನ ಖುಷಿ ಆಯ್ತು, ಇವನು ಹಾರ್ಯಾಳಕತ್ತ ಜಿಗದ್ಯಾಳಕತ್ತ.
ಹೌದು ಹೌದು.
ಅವಾಗ ಹೆಂಡತಿಗೆ ಹೇಳ್ತಾನ ಖುಷಿ ಒಳಗ, ನೋಡು ನಮ್ಮಪ್ಪಗೆ ಮನಿಗೆ ಬಾತಣ್ಣ ಕಾಲು ಬಿದ್ದೀನಿ, ನಮ್ಮಪ್ಪ ನನ್ನ ಮಾತಿಗೆ ಬಂದಿಲ್ಲ.
ಏನಂತ? ಹೋ ಬಿದ್ದೀನಿ. ಹೌದು
ಯಾವಾಗ ನಮ್ಮ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಹೌದು.
ಯಾವ ತಾಟ?
ಬಂಗಾರ ತಾಟ.
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪ ಊಟ ಮಾಡ್ಬೇಕಂದ ಕೂಡಲೇ ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾವಗ ಊಟ ಕೊಟ್ಟಾಳ.
ಹ
ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದು. ಮತ್ತೆಲ್ಲದಪ್ಪ?
ಆ ಮೊಮ್ಮಗನ ಮುಖ ನೋಡ್ರದೊಳಗ ತಲ್ಲಿಣ್ಣಾಗ್ಯಾನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ. ಮೊಮ್ಮಗನಿಗೆ ಒಂದು ತುತ್ತು ತಿನಸಿ ತಾವೊಂದು ತುತ್ತು ಬಾಯಾಗ ಹೈಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ತಿನ್ನಿಸಿ.
ಮುತ್ಯನ ಜೊಲ್ಲು ಸೋರಿ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಆ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡಲು.
ಏ ಅಣ್ಣ, ಮುತ್ಯಾಗ ವಯಸ್ಸಾಗಿತ್ತು, ಮುತ್ಯನ ಜೊಲ್ಲ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹ
ಬಂಗಾರ ತಾಟ್ನ್ಯಾಗ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡಿದಳು.
ಸೊಸಿ ನೋಡಿ ನೌಕರಿ ಮಾಡ ಗಂಡಗತ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲರಿ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಿ ಅಂತ ಹೇಳಿದಳಕಿ.
ಏನಂತ? ಹ್ಞೂ ಹೌದು. ನೋಡ್ರಿ ಸಸಿ
ಹನ್ನೊಂದು ವರ್ಷ ಆತ ನಮ್ಮ ಸಂಸಾರ ಭಾರಿ ನಡೆದಿತ್ತು, ಯಾವದು ಜಗಳ ಇದ್ದಿದ್ದಿಲ್ಲ.
ನಡೆದಿತ್ತು, ಇದ್ದಿದ್ದಿಲ್ಲ.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರಬೇಕು ಒಂದಂದಳು, ನಾರೇ ಇರಬೇಕು ಒಂದಂದಳು.
ಹ ಹೌದು.
ಅವಾಗ ಗಂಡತನ, ನೋಡು ನನಗ ಅವು ಇಲ್ಲ, ಅಪ್ಪ ಒಬ್ಬನೇ ಅದಾನ, ನನಗ ಬಿಟ್ರೆ ನಮ್ಮ ಅಪ್ಪಗೆ ಯಾರೂ ಇಲ್ಲ, ವಯಸ್ಸಾಗ್ಯದ, ಯಪ್ಪ ತಿರುಗಿ ನಾಗಣಸೂರಕ್ಕೆ ಹೋಗಿ ದುಡ್ಕೊಂಡು ತಿನ್ನು ಅಪ್ಪ ಅಂತೇಳಿ ನಾ ಹೆಂಗ ಕಳಿಸ್ಲಿ?
ಏನಂದ? ಅದಾನ. ಇಲ್ಲ. ಆಗ್ಯದ. ಹೌದು ಹೌದು.
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹೆಂಗಿರ್ಲಿ?
ಹೆಂಗಿರ್ಲಿ?
ನನಗ ಮಗ ಬೇಕು, ನೀ ಬೇಕು, ನಮ್ಮ ಅಪ್ಪ ವಯಸ್ಸಾಗಿರ್ತಕ್ಕಂಥ ನಮ್ಮ ಅಪ್ಪನು ಬೇಕಲ್ಲಕತ್ತ.
ಹೌದಪ್ಪ ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ನಿಮ್ಮಪ್ಪ ಈ ಮನ್ಯಾಗಿರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ನನ್ನ ಕೈಲಿ ತೊಳೆದಾಗಲ್ಲ, ಏನಾರೇ ಮಾಡ್ಕೊಂಡ ಬಾ, ಅವಾಗ ನಿಮ್ಮ ಅಪ್ಪಗಿರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದಳು.
ಏನ್ ಹೇಳಿದ್ರು? ಇರ್ಬೇಕಂದ್ರ ಹೌದು.
ನಿಮ್ಮ ಅಪ್ಪನ ಜ್ವಲ ತೊಳ್ಳಾರ್ದಂಗ ಏನಾರೇ ಮಾಡ್ಕೊಂಡು ಬಾ ಅಂತ ಹೇಳಿದಳು.
ಹೇಳಿದ್ರು.
ಯಾಕಾಗಲ್ಲ ಅಂದಿವ?
ಹಾ
ಚಂತನ ನೌಕರಿ ಮಾಡ್ಲಕ್ಕ ಡ್ಯೂಟಿ ಮಾಡ್ಲಕ್ ಹೋಗಿ ಸಂಜಿಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳ ತಗೊಂಡು ಬಂದ.
ಹೌದು ಹೌದು ಹೌದು.
ಯಾವ ಪರಿಣ?
ಮಣ್ಣಿನು.
ಮಣ್ಣಿನ ಪರಿಣಗಳ ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಕೊಟ್ಟು ಹೇಳ್ತಾನ, ತಗೋ ಇವು ಒಂದು ತಿಂಗಳಿಗೆ ಆಗುವಷ್ಟು ಮಣ್ಣಿನ ಪರಿಣಗಳದಾವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ತೊಳಿಬೇಡ, ಎಡಗೈಲೆ ಒಯ್ದು ಹೊರಗೆ ಒಕ್ಕಡತ್ ಹೇಳ್ದ.
ಏನ್ ಹೇಳ್ತಾನ? ಹಾ ಹೌದು, ಹೊರ ಒಕ್ಕಟ್ಟ ಅಂತ ಹೇಳ್ದ.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ದಿನ ಒಂದು ಮಣ್ಣಿನ ಪರಿಣದಾಗ ಮುತ್ಯಾಗ ಊಟ ಕೊಡ್ತಿದ್ರು, ಮುತ್ಯಾಗ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲೆ ಒಯ್ದು ಹೊರಗೆ ಕೊಡ್ತಿದ್ರು.
ಹ್ಮ್
ಹಿಂಗ ಹತ್ತು ದಿವಸ ಆಯ್ತು.
ಆಯ್ತು.
ಹನ್ನೊಂದನೇ ದಿವಸಿಗೆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೊರಗೆ ಒಕ್ಕಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಇಲ್ಲಿ ನಾ, ನನ್ನ ಗಂಡ, ನನ್ನ ಮಗ, ಮೂರು ಮಂದಿ ಬಿಟ್ರೆ ಯಾರೂ ಬರಲ್ಲ.
ನಾ, ಹೌದು, ಹೌದು, ಬರುದಿಲ್ಲ.
ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದಳು.
ಹ್ಮ್
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಕೂಸ ಮುತ್ಯನ ಜೊಲ್ಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೊಲ್ಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು, ಎದಿ ಎದಿ ಹೊಡ್ಕೊಲಕತ್ತಳು.
ಹ್ಮ್
ಓಡ್ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದಾವು, ಆ ಹೊಲಸು ಮುದುಕನ ಜೊಲ್ಲ ಯಾಕ ತೊಳ್ಳಿಕತ್ತಿದಿ ಮಗನ ಅಂತೇಳಿ ತಾಯಿ ಅಳ್ಳಕತ್ತಳು.
ಏನಂತ ಹೇಳಿ? ಹಾ ಹೌದು ಹೌದು ಹೌದು.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ, ಯವ್ವಾ ಅಳಬೇಡ, ಯಾಕ ನಮ್ಮ ಮುತ್ಯನ ಜೊಲ್ಲ ನಾ ತೊಳಿಲಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಜೊಲ್ಲ ಸೋರ್ಲಿಕತ್ತದ, ಅವ್ವ ಮುಂದ ನಿನಗ ವಯಸ್ಸಾತದ, ಆ ಸಮಯದೊಳಗನು ನಿಂದ ಜೊಲ್ಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣೆಯಲ್ಲಿ ಹುಡುಕೇಳಿ ಇವೇ ತೊಳೆದು ನಿನಗಿಡ್ಲಕತ್ತಿನವ್ವ ಆತದ ಹತ್ತು ವರ್ಷದ ಕೋಸ.
ಏನಂತ? ಹ್ಮ್ ಅಳಬೇಡ. ಯಾಕ? ಆಗ್ಯಾದ. ಹೌದು. ಆಕದ. ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆದಂಗಿರ್ಬೇಕ್ರಿ ಮಾತು ಹೇಳಿದ್ರ.
ಪರಿವರ್ತನೆ ಆದಂಗ ಆಗಿರ್ಬೇಕಂತಕ್ಕಂಥ ಮಾತು ಹೇಳಿ ಆ ಪದ ಪ್ರಾರಂಭ ಮಾಡೋನು.
ಹೇ ಬರ್ಲಿ.
ಅಫ್ಜಲಪುರ ನಾವು ಇರುವ ಠಿಕಾಣ,
ಬಾಗೋಡಿಸಿದ್ರಾದ ಭಂಡಾರ ಬರಣ
ಶಿವನಿಗೆ ಶಿವರಾಯ ಕವನ ಬರೆಯತನ ಹಿಡದು ಗುರು.
ಬರೆಯತನ ಹಿಡಿದು ಗುರುವಿನ ಚರಣ.
ಏ ಭಕ್ತಿಯಲ್ಲಿ ಎಡಬೇಕು ಗುರುವಿನ ಚರಣ, ದೂರಾಗತದ ಜನನ ಮರಣ. ಅಷ್ಟಮದ ಸುಟ್ಟು ನಾಶ ಮಾಡಿದ್ರ ಆಗ್ತಾನ ವರ ಕರುಣ.